ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. 2024ರ ಲೋಕಸಭಾ ಚುನಾವಣೆ ಯಾರು ಗೆಲ್ತಾರೆ, ಸಮೀಕ್ಷೆಗಳು ಏನು ಹೇಳ್ತಾವೆ, Modi ಮೂರನೇ ಬಾರಿಗೂ ಅಧಿಕಾರ ಹಿಡಿತಾರಾ ಅಥವಾ ಈ ಬಾರಿ INDIA ಕೂಟಕ್ಕೆ ಏನಾದರೂ ಚಾನ್ಸಸ್ ಇದೆಯಾ, ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶದ ಚುಕ್ಕಾಣಿ ಯಾರ ಕೈಗೆ ಹೋಗುತ್ತೆ, ಈ ಕ್ಷಣದಲ್ಲಿ ಲೋಕಸಭಾ ಚುನಾವಣೆಯ ಟ್ರೆಂಡ್ ಹೇಗಿದೆ, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ 4-5 ತಿಂಗಳು ಬಾಕಿ ಇರೋ ಹೊತ್ತಲ್ಲಿ ದೇಶ ಎಲೆಕ್ಷನ್ ಮೂಡ್ಗೆ ತಿರುಗ್ತಾ ಇದೆ. ಅದರಲ್ಲೂ ಪಂಚರಾಜ್ಯಗಳ ಚುನಾವಣೆ ಮುಗಿದ ಮೇಲಂತೂ ಎಲೆಕ್ಷನ್ ಜ್ವರ ತೀವ್ರವಾಗಿ ಆವರಿಸಿಕೊಳ್ತಾ ಇದೆ. ಒಂದ್ ಕಡೆ BJP ನೇತೃತ್ವದ NDA ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರ ಹಿಡಿಬೇಕು ಅಂತ ನಾನಾ ಪ್ರಯತ್ನಗಳನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ INDIA ಕೂಟ ಪ್ರತಿತಂತ್ರಗಳನ್ನ ಹೆಣಿತಾ ಇದೆ. ಇವರಿಬ್ಬರನ್ನ ಉಳಿದು ಇನ್ನೂ ಒಂದಷ್ಟು ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಕೂಡ ಅವ್ರ ಚಾನ್ಸಸ್ನ ಟೆಸ್ಟ್ ಮಾಡೋಕೆ ತಯಾರಿ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದೇಶದ ಜನರ ಮೂಡ್ ಹೇಗಿದೆ, ಮುಂದೆ ಯಾರು ಅಧಿಕಾರಕ್ಕೆ ಬರ್ತಾರೆ ಅನ್ನೋ ಕುತೂಹಲಕ್ಕೆ ದೇಶದ ಪ್ರಮುಖ ಮಾಧ್ಯಮ ಸಂಸ್ಥೆಗಳು ಸಮೀಕ್ಷೆಗಳನ್ನ ನಡೆಸಿ ಸರ್ವೆಗಳನ್ನ ಮಾಡಿ ಉತ್ತರ ಕೊಡೋ ಪ್ರಯತ್ನ ಮಾಡ್ತಿದ್ದಾರೆ. ಆ ಸರ್ವೆಗಳಲ್ಲೇನಿದೆ, ನಮ್ಮ ಕರ್ನಾಟಕದಲ್ಲಿ ಈ ಬಾರಿ ಯಾರ ಪರ ಒಲವಿದೆ, ಉತ್ತರ ರಾಜ್ಯಗಳ ಕಥೆ ಏನು, ಒನ್ ಬೈ ಒನ್ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ನಮ್ಮ ಕರ್ನಾಟಕದಿಂದಲೇ ಶುರು ಮಾಡೋಣ. ದಕ್ಷಿಣದಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳ ನಡುವೆ ತೀವ್ರ ಜಿದ್ದಾಜಿದ್ದಿರೋ ಸ್ಟೇಟ್ ನಮ್ಮ ಕರ್ನಾಟಕ. ಈ ಕರ್ನಾಟಕ ಜನರ ಮೂಡ್ ಹೇಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ INDIA TV October ತಿಂಗಳಲ್ಲಿ ಸಮೀಕ್ಷೆ ಮಾಡಿತ್ತು. ಸ್ವಲ್ಪ ಹಳೇದಿದು, ಅಕ್ಟೋಬರ್ ತಿಂಗಳದು. ಅದರಲ್ಲಿ 28 ಲೋಕಸಭಾ ಕ್ಷೇತ್ರಗಳ ಪೈಕಿ NDA ಮೈತ್ರಿಕೂಟ ಅಂದ್ರೆ BJP ಹಾಗೂ JDS ಎರಡೂ ಸೇರ್ಕೊಂಡು 18 ಸೀಟ್ ಗೆಲ್ತವೆ ಅಂತ ಹೇಳಿದ್ರು. ಇದೇ ವೇಳೆ INDIA ಮೈತ್ರಿಕೂಟ ಅಂದ್ರೆ Congress ರಾಜ್ಯದಲ್ಲಿ 10 ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಹೇಳಲಾಗಿತ್ತು. ಆದರೆ ಡಿಸೆಂಬರ್ ಅಂತ್ಯದ ವೇಳೆಗೆ ಸ್ವಲ್ಪ ಚೇಂಜಸ್ ಆಗಿದೆ. ಡಿಸೆಂಬರ್ ತಿಂಗಳಲ್ಲಿ ಟೈಮ್ಸ್ now ಹಾಗೂ ETG research ನಡೆಸಿದ ಸಮೀಕ್ಷೆ ಪ್ರಕಾರ ಕರ್ನಾಟಕದಲ್ಲಿ ಈ ಬಾರಿ NDA ಮೈತ್ರಿಕೂಟ 20ರಿಂದ 22 ಸೀಟಿಗೆ ಹೋಗಬಹುದು ಅಂತ ಹೇಳ್ತಾ ಇದ್ದಾರೆ. ಈಗ ಏನು Congress 6ರಿಂದ 8 ಸೀಟ್ಗಳನ್ನ ಪಡಿಬಹುದು ಅನ್ನೋ ಲೆಕ್ಕಾಚಾರ ಈ ಕ್ಷಣಕ್ಕೆ ಹೇಳ್ತಿದ್ದಾರೆ. ಸೊ ಕರ್ನಾಟಕದಲ್ಲಿ BJP ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಕಮ್ಮಿ ಆಗ್ಬೋದು ಅನ್ನೋದು ಈ ಕ್ಷಣಕ್ಕೂ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ BJP 25 + 1 Sumalatha ಸೇರಿದ್ರೆ 26 ಸೀಟ್ ಇತ್ತು ಲಾಸ್ಟ್ ಟೈಮ್, ಅದು ಕಮ್ಮಿ ಆಗ್ಬೋದು ಸ್ವಲ್ಪ ಅನ್ನೋದು ಈ ಕ್ಷಣದವರೆಗೂ ಕೂಡ ಸಮೀಕ್ಷೆಗಳು ಹೇಳ್ತಿವೆ. ಇನ್ನು ಪಕ್ಕದ ತೆಲಂಗಾಣಕ್ಕೆ ಬರೋದಾದ್ರೆ INDIA TV ಹಾಗೂ CNX ನಡೆಸಿದ ಸರ್ವೆ ಪ್ರಕಾರ 17 ಸೀಟ್ ಇರೋ ತೆಲಂಗಾಣದಲ್ಲಿ ಈ ಬಾರಿ BJP 6 ಸೀಟ್ ಗೆಲ್ಬೋದು ಅಂತ ಹೇಳಲಾಗ್ತಿದೆ. ಕಳೆದ ಬಾರಿ BJP 4 seat ಗೆದ್ದಿತ್ತು, ಈಗ ಅವರು 6ಕ್ಕೆ ಏರ್ತಾರೆ ಅಂತ INDIA TV ಹೇಳ್ತಾ ಇದೆ. Congress 2 ಸೀಟ್ ಗೆದ್ರೆ BRS 9 seat ಗೆಲ್ಲುತ್ತೆ ಅನ್ನೋ ಲೆಕ್ಕವನ್ನ ಕೊಡ್ತಾ ಇದ್ದಾರೆ. ಆದರೆ ಇದು ಅಕ್ಟೋಬರ್ ಸರ್ವೆ, ಈಗ ಚೇಂಜಸ್ ಆಗಿದೆ. ಅಲ್ಲಿ ಸರ್ಕಾರ BRS ಹೋಗಿ Congress ಸರ್ಕಾರ ಬಂದಿದೆ. ಇನ್ನು 4 ತಿಂಗಳಿದೆ, ಆ ಟೈಮ್ನಲ್ಲಿ ಏನಾಗುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಅದಾದ್ಮೇಲೆ ಈಗ ಬಂದಿರೋ ಟೈಮ್ಸ್ now ಹಾಗೂ ETG survey ಪ್ರಕಾರ Congress 10ರಿಂದ 12 ಸೀಟ್ ಗೆಲ್ಬೋದು ಅಂತ ಹೇಳ್ತಿದ್ದಾರೆ. BRS 3ರಿಂದ 5ಕ್ಕೆ ಕುಸಿಬೋದು ಅಂತ ಹೇಳ್ತಿದ್ದಾರೆ. BJP 3ರಿಂದ 5 ಅಂತ ಲೇಟೆಸ್ಟ್ ಟೈಮ್ಸ್ now survey ಕೂಡ ಹೇಳ್ತಾ ಇದೆ. ಇನ್ನು ತಮಿಳುನಾಡು ಕೂಡ ಈ ಬಾರಿ ಮೇನ್ ಬ್ಯಾಟಲ್ ಗ್ರೌಂಡ್ ಆಗ್ಬೋದು ಅಂತ ಹೇಳಲಾಗಿತ್ತು. ಆದರೆ ಈ ಕ್ಷಣಕ್ಕೆ ದೊಡ್ಡ ಚೇಂಜಸ್ ಅಲ್ಲಿ ಸಮೀಕ್ಷೆಗಳಲ್ಲಿ ಕಾಣಿಸ್ತಾ ಇಲ್ಲ. ಈ ಬಾರಿನೂ ಆಡಳಿತಾರೂಢ DMKನೇ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಅಕ್ಟೋಬರ್ನ INDIA TV survey ಪ್ರಕಾರ DMK ಹಾಗೂ Congress ಮೈತ್ರಿಕೂಟ ಅಂದ್ರೆ INDA ಕೂಟ 39 ಸ್ಥಾನಗಳ ಪೈಕಿ 32 ಗೆಲ್ಲಬಹುದು ಅಂತ ಹೇಳಲಾಗಿತ್ತು. BJP ಯಿಂದ ಬೇರೆಯಾಗಿರೋ AIADMK 5 seat, BJP 1, ಇತರರು 1 ಗೆಲ್ಲಬಹುದು ಅಂತ ಹೇಳಲಾಗಿತ್ತು. ಆದರೆ latest Times Now ETG survey ಪ್ರಕಾರ INDIA ಕೂಟ 30ರಿಂದ 36 ಸೀಟ್ ಗೆಲ್ಲಬಹುದು ಅಂತ ಹೇಳ್ತಿದ್ದಾರೆ. AIADMK 3ರಿಂದ 6, BJP ಗೆದ್ರೆ ಒಂದೇನ ಗೆಲ್ಲಬಹುದು ಅಂತ ತಮಿಳುನಾಡಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ಸಲವು ತಮಿಳುನಾಡು BJP ಪಾಲಿನ ಮರುಭೂಮಿ ಆಗೋ ಸಾಧ್ಯತೆ ಈ ಕ್ಷಣಕ್ಕೆ ದಟ್ಟವಾಗಿ ಕಾಣಿಸ್ತಾ ಇದೆ. ಬಟ್ Modi ತಮಿಳುನಾಡಿನಲ್ಲಿ ಸ್ಪರ್ಧೆ ಮಾಡಬಹುದು ಅನ್ನೋ ಒಂದು ಸಾಧ್ಯತೆಗಳ ಬಗ್ಗೆ ವರದಿಗಳು ಬಂದಿದ್ವಲ್ಲ, ಅದೇನಾದರೂ ಆದರೆ ಈ ಲೆಕ್ಕಾಚಾರದಲ್ಲಿ ಒಂದಷ್ಟು ಚೇಂಜಸ್ ಅಂತೂ ಆಗಬಹುದು. ಆದರೆ ಅದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದ ವರದಿಗಳು ಅಥವಾ ಮಾಹಿತಿ ಇಲ್ಲ. ಇನ್ನು ಆಂಧ್ರಕ್ಕೆ ಬಂದ್ರೆ ಈ ಬಾರಿನೂ ಜಗನ್ ಮೋಹನ್ ರೆಡ್ಡಿಯ YSR Congress clean sweep ಮಾಡುತ್ತೆ ಅಂತ ಎಲ್ಲ ಸಮೀಕ್ಷೆಗಳು ಹೇಳ್ತಿವೆ. ಅಕ್ಟೋಬರ್ನಲ್ಲಿ INDIA ಟಿವಿ ನಡೆಸಿದ ಸಮೀಕ್ಷೆ ಪ್ರಕಾರ 25 ಸೀಟುಗಳ ಪೈಕಿ ಜಗನ್ ಪಾರ್ಟಿ 23 ಸೀಟುಗಳನ್ನ ಗೆಲ್ಲುತ್ತೆ, ಆಲ್ಮೋಸ್ಟ್ ಕ್ಲೀನ್ ಸ್ವೀಪ್ ಅಂತ ಹೇಳಲಾಗಿತ್ತು. TDP ಹಾಗೂ ಜನಸೇನಾ ಮೈತ್ರಿಕೂಟ 1ರಿಂದ 2 ಸೀಟು ಗೆಲ್ಲಬಹುದಷ್ಟೇ ಅಂತ ಹೇಳಲಾಗಿತ್ತು. BJP Congress 0 ಅಂತ ಹೇಳಲಾಗಿತ್ತು. ಲೇಟೆಸ್ಟ್ ಟೈಮ್ಸ್ now survey ಪ್ರಕಾರ YSR Congress 24ರಿಂದ 25 ಅಂದ್ರೆ ಫುಲ್ ಕ್ಲೀನ್ ಸ್ವೀಪ್ ಮಾಡುತ್ತೆ, ಒಬ್ರಿಗೊಂದು ಸೀಟ್ ಬಿಟ್ಕೊಡೋದಿಲ್ಲ. ಚಂದ್ರಬಾಬು ನಾಯ್ಡು ಅವರ TDP ಗೆದ್ರೆ ಒಂದು ಸ್ಥಾನ ಬರ್ಬೋದಷ್ಟೇ, ಇಲ್ಲಾಂದ್ರೆ ಅದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೇರಳ ತಗೊಂಡ್ರೆ ಕೇರಳದಲ್ಲಿ 20 ಸೀಟ್ ಇದೆ. ಈ ಬಾರಿ BJP ಕಾರಣಕ್ಕೆ ವಿರೋಧಿಗಳು ಶತ್ರುಗಳೆಲ್ಲ ಒಂದಾಗಿದ್ದಾರೆ. LDF UDF ಎರಡೂ ಕೂಟಗಳು INDIA ಕೂಟದ ಭಾಗ ಆಗಿವೆ. ಈ ರಾಜ್ಯದಲ್ಲಿ BJP ಗೆದ್ರೆ ಒಂದು ಸೀಟ್ ಗೆಲ್ಬಹುದು, ಇಲ್ಲಾಂದ್ರೆ ಅದು ಆಗಲ್ಲ. ಎಲ್ಲ 20 ಸೀಟುಗಳು INDIA ಕೂಟದ ಪಾಲಾಗ್ತವೆ ಅಂತ ಈ ಕ್ಷಣದ ಸಮೀಕ್ಷೆಗಳು ಹೇಳ್ತಿವೆ. ಸೊ ಒಟ್ಟಾರೆಯಾಗಿ ಭಾರತದ ದಕ್ಷಿಣ ರಾಜ್ಯಗಳಲ್ಲಿ INDIA ಕೂಟದ ಪ್ರಭಾವ ಹೆಚ್ಚಿದೆ. ಸೌತ್ನಲ್ಲಿ ಕರ್ನಾಟಕ ಬಿಟ್ಟರೆ ಬೇರೆಲ್ಲೂ ಕೂಡ BJPಯ ಪರ್ಫಾರ್ಮೆನ್ಸ್ ಉತ್ತಮ ಆಗೋ ಲಕ್ಷಣ ಈ ಕ್ಷಣದವರೆಗೂ ಕೂಡ ಸೌತ್ನಲ್ಲಿ ಕಾಣಿಸ್ತಾ ಇಲ್ಲ. ಉತ್ತರದಲ್ಲಿ ಕಮಲದ ಕಲರವ. ಇದುವರೆಗಿನ ಸಮೀಕ್ಷೆಗಳೆಲ್ಲ ಈ ಬಾರಿ ಕೂಡ ಇಡೀ ಉತ್ತರ ಭಾರತವನ್ನ BJP ಕ್ಲೀನ್ ಆಗಿ ಗುಡಿಸಿ ತನ್ನ ಬುಟ್ಟಿಗೆ ಹಾಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. INDIA ಟಿವಿ ನಡೆಸಿದ ಸರ್ವೆ ಪ್ರಕಾರ 80 ಲೋಕಸಭಾ ಸೀಟ್ ಹೊಂದಿರೋ ಉತ್ತರ ಪ್ರದೇಶದಲ್ಲಿ ಈ ಬಾರಿ ಲಾಸ್ಟ್ ಟೈಮ್ಗಿಂತ ಬೆಟರ್ 73 ಸೀಟ್ ತನಕ ಹೋಗುತ್ತೆ NDA ಅಂತ ಹೇಳ್ತಿದ್ದಾರೆ. INDIA ಕೂಟ ಅಂದ್ರೆ ಸಮಾಜವಾದಿ ಮತ್ತು Congress 7 ಸೀಟ್ ಗೆಲ್ಬೋದು, ಯಾವುದೇ ಒಕ್ಕೂಟಕ್ಕೂ ಸೇರದ BSP 0ಕ್ಕೆ ಬಿದ್ದು ಹೋಗ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನು ಟೈಮ್ಸ್ now ಪ್ರಕಾರ NDA ಕೂಟ 70ರಿಂದ 74 ಗೆಲ್ಲುತ್ತೆ, INDIA ಕೂಟ 4ರಿಂದ 8 ಸೀಟ್ ಬರ್ಬೋದು, BSP ಬಂದ್ರೆ 1 ಬರ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಪಾರ್ಲಿಮೆಂಟ್ ಅಧಿಕಾರಕ್ಕೆ ಹೆಬ್ಬಾಗಿಲಾಗಿರೋ ಉತ್ತರ ಪ್ರದೇಶದಲ್ಲಿ ಈ ಬಾರಿಯೂ BJP, Modi, ಯೋಗಿಯ ಕಮಾಲ್ ನಡೆಯುತ್ತೆ ಅಂತ ಈ ಕ್ಷಣದ ಸಮೀಕ್ಷೆಗಳು ಹೇಳ್ತಾ ಇವೆ. ಇನ್ನು ರಾಜಸ್ಥಾನದಲ್ಲಿ 25 ಸೀಟುಗಳ ಪೈಕಿ BJP 24 ಅಥವಾ 25 ಆಲ್ಮೋಸ್ಟ್ ಕ್ಲೀನ್ ಸ್ವೀಪ್ ಅಂತ ಟೈಮ್ಸ್ now ETG ಸಮೀಕ್ಷೆ ಹೇಳ್ತಾ ಇದೆ. ಗುಜರಾತ್ನ 26 ಕ್ಷೇತ್ರಗಳಲ್ಲೂ BJP ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಮಧ್ಯಪ್ರದೇಶದ 29 ಕ್ಷೇತ್ರಗಳಲ್ಲಿ BJP 28 ಅಥವಾ 29 ಫುಲ್ ಕ್ಲೀನ್ ಸ್ವೀಪ್ ಇರ್ಬೋದು ಅಂತ ಹೇಳಲಾಗ್ತಿದೆ. ಇನ್ನು Congress ಪವರ್ನಲ್ಲಿರೋ ಹಿಮಾಚಲ ಪ್ರದೇಶದಲ್ಲೂ BJP 4 ಸೀಟುಗಳನ್ನು ಗೆದ್ದು ಲೋಕಸಭೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. 13 ಸೀಟಿರೋ ಪಂಜಾಬ್ನಲ್ಲಿ ಅಲ್ಲಿ Congress ಸ್ವಲ್ಪ ಬಲ ತೋರ್ತಾ ಇದೆ, 3ರಿಂದ 5 ಸೀಟು.
ಆಮ್ ಆದ್ಮಿ ಪಾರ್ಟಿ 4ರಿಂದ 6 ಸೀಟು, BJP 3ರಿಂದ 5 ಸೀಟು ಬರೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಶಿರೋಮಣಿ ಅಕಾಲಿದಳ 1ರಿಂದ 2 ಸೀಟಿಗೆ ಕುಸಿಬಹುದು ಅಂತ ಸಮೀಕ್ಷೆಗಳು ಹೇಳ್ತಿವೆ. ಇನ್ನು 42 ಸೀಟ್ ಇರೋ ವೆಸ್ಟ್ ಬೆಂಗಾಲ್ನಲ್ಲಿ 22ರಿಂದ 26 ಸೀಟು INDIA ಕೂಟ TMC, Congress, communist ಎಲ್ಲ ಸೇರಿ ಗೆದ್ರೆ ಇಲ್ಲಿ BJP ಮತ್ತೆ 17ರಿಂದ 19 ಸೀಟ್ ಗೆಲ್ಬಹುದು ಅಂತ ಹೇಳ್ತಿದ್ದಾರೆ. 48 ಸೀಟ್ ಇರೋ ಮಹಾರಾಷ್ಟ್ರದಲ್ಲಿ ಈಗ ಟೈಮ್ಸ್ now ನಡೆಸಿರೋ ಸಮೀಕ್ಷೆ ಪ್ರಕಾರ 27ರಿಂದ 31 ಕ್ಷೇತ್ರ NDAಗೆ, ಅಂದರೆ ಅರ್ಧ ಶಿವಸೇನೆ ಶಿಂದೆದು, ಅರ್ಧ NCP Ajit ಪವಾರ್ದು ಹಾಗೂ BJP ಇವರೆಲ್ಲ ಸೇರಿಕೊಂಡು 31 ಸೀಟ್ ತನಕ ಬರ್ಬೋದು ಅಂತ ಹೇಳಲಾಗ್ತಿದೆ. ಇನ್ನು 16ರಿಂದ 20 ಕ್ಷೇತ್ರಗಳಲ್ಲಿ INDIA ಕೂಟ ಗೆಲ್ಬೋದು ಅಂತ ಹೇಳ್ತಿದ್ದಾರೆ. ಅಂದರೆ ಈ ಕೂಟದಲ್ಲಿ Congress, ಅರ್ಧ ಶಿವಸೇನೆ ಉದ್ಧವ್ದು, ಹಾಗೆ ಶರದ್ ಪವಾರ್ ಕೈಲಿ ಅಳಿದುಳಿದ NCP ಇವರೆಲ್ಲ ಇರ್ತಾರೆ. ಇನ್ನು ದಿಲ್ಲಿಯ 7 ಸೀಟುಗಳಲ್ಲಿ ಈ ಬಾರಿನೂ 6 ಅಥವಾ 7ಕ್ಕೆ 7 ಕ್ಲೀನ್ ಸ್ವೀಪ್ BJP ಗೆಲ್ಬೋದು ಅಂತ ಹೇಳಲಾಗ್ತಿದೆ. Congress 0, ಆಪ್ ಅವ್ರು ಗೆದ್ರೆ 1 ಅಥವಾ 2 ಗೆಲ್ಬೋದು ಅಂತ ಹೇಳಲಾಗ್ತಿದೆ. 21 ಸೀಟಿರೋ ಒಡಿಶಾದಲ್ಲಿ 13ರಿಂದ 15 ಸೀಟ್ ನವೀನ್ ಪಟ್ನಾಯಕ್ರ ಬಿಜು ಜನತಾದಳಿಗೆ ಹೋದರೆ NDA 5ರಿಂದ 7 ಸೀಟ್ ಅಂತ ಹೇಳ್ತಿದ್ದಾರೆ. ಮೈತ್ರಿಕೂಟದವರು INDIAನವರು ಅಲ್ಲಿ 0 ಅಥವಾ 1 ಸ್ಥಾನ ಪಡಿಬೋದು ಅಂತ ಹೇಳ್ತಿದ್ದಾರೆ. 40 ಸೀಟಿರೋ ಬಿಹಾರದಲ್ಲಿ RJD, JDU, Congress ಎಲ್ಲರನ್ನ ಒಳಗೊಂಡ ಮೈತ್ರಿಕೂಟ 15ರಿಂದ 17 ಸೀಟ್ ಬರಬಹುದು. BJP 22ರಿಂದ 24 ಬರಬಹುದು ಅಂತ ಹೇಳ್ತಿದ್ದಾರೆ. ಛತ್ತೀಸ್ಗಢದಲ್ಲಿ BJP 10ರಿಂದ 11 ಸೀಟ್ ಬಂದರೆ Congress 0ಯಿಂದ 1 ಸೀಟ್, ಅಂದರೆ BJP clean sweep ಮಾಡ್ಬೋದು, ಇಲ್ಲಾಂದ್ರೆ ಒಂದು Congress ಗೆ ಹೋಗ್ಬೋದು 1 ಸೀಟ್ ಅಂತ ಹೇಳಲಾಗ್ತಿದೆ. ಹರಿಯಾಣದಲ್ಲಿ NDA 8ರಿಂದ 10 ಸೀಟ್, INDIA ಕೂಟ 0ಯಿಂದ 2 ಸೀಟ್ ಅಂತ ಹೇಳ್ತಿದ್ದಾರೆ. ಕೇಂದ್ರಾಡಳಿತ ಪ್ರದೇಶ ಹಾಗೂ ಈಶಾನ್ಯ ರಾಜ್ಯಗಳಲ್ಲೂ ಕೂಡ NDA ಮೈತ್ರಿಕೂಟವೇ ಈ ಬಾರಿ ಕೂಡ ಶಕ್ತಿಯನ್ನು ಜಾಸ್ತಿ ಮಾಡಿಕೊಳ್ಳುತ್ತೆ ಅಂತ ಇಲ್ಲಿವರೆಗಿನ ಸಮೀಕ್ಷೆಗಳು ಹೇಳ್ತವೆ. ಒಟ್ಟಾರೆಯಾಗಿ ಇಡೀ ದೇಶ ತಗೊಂಡ್ರೆ ಟೈಮ್ಸ್ now ಮಾಡಿರೋ ಈ ಕ್ಷಣದ ಸರ್ವೆ ಪ್ರಕಾರ 543 ಕ್ಷೇತ್ರಗಳ ಪೈಕಿ BJP ದೇಶಾದ್ಯಂತ ಏಕಾಂಗಿಯಾಗಿ 308ರಿಂದ 328 ಸೀಟ್ ಬರೋ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. Congress 52ರಿಂದ 72 ಕ್ಷೇತ್ರಗಳ ತನಕ ಹೋಗಬಹುದು. Congress ಒಳಗೊಂಡ INDIA ಕೂಟ 163 ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಹೇಳ್ತಿದ್ದಾರೆ. ಸೊ ಈ ಎಲ್ಲ ಅಂಕಿಅಂಶಗಳನ್ನ ನೋಡಿದ್ಮೇಲೆ BJPನೇ ಈ ಬಾರಿ ಮತ್ತೊಮ್ಮೆ ಬೃಹತ್ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. 272 ಸೀಟ್ ಏನು ಬೇಕು ಬಹುಮತಕ್ಕೆ, ಅದನ್ನು ಏಕಾಂಗಿಯಾಗಿ BJP ಈಸಿಯಾಗಿ ಕ್ರಾಸ್ ಮಾಡುತ್ತೆ ಅಂತ ಈ ಕ್ಷಣದ ಎಲ್ಲ ಸರ್ವೆಗಳು ಕೂಡ ಹೇಳ್ತಾ ಇವೆ. ಆದರೆ ನಾವು ಪದೇ ಪದೇ ಹೇಳ್ತಿದ್ದೀವಿ, ಇದು ಈ ಕ್ಷಣದ ಟ್ರೆಂಡ್, ಇದು ಮುಂದೆ ಯಾವ ದಿಕ್ಕಿಗೆ ಕೂಡ ಇನ್ನಷ್ಟು ಸ್ಟ್ರಾಂಗ್ ಆಗಿ ಬೀಸ್ಬೋದು. BJP ಪರವಾಗೂ ಇನ್ನೂ ಸ್ಟ್ರಾಂಗ್ ಆಗಿ ಬೀಸ್ಬೋದು, ಅಥವಾ BJP ವಿರುದ್ಧವಾಗೂ ಕೂಡ ಇನ್ನೊಂದು ಸ್ಟ್ರಾಂಗ್ ಆಗಿ ಬೀಸ್ಬೋದು. ಒಂದಷ್ಟು ವೇರಿಯೇಷನ್ಸ್ ಆಗಬಹುದು. ಯಾಕಂದರೆ ಇನ್ನೂ 4-5 ತಿಂಗಳು ಟೈಮ್ ಇದೆ, ಈಗಲೇ ಶರಾ ಬರೆಯೋಕ್ಕೆ ಸಾಧ್ಯ ಇಲ್ಲ. ಪಾಲಿಟಿಕ್ಸ್ನಲ್ಲಿ 4 ತಿಂಗಳು ತುಂಬ ಲಾಂಗ್ ಟೈಮ್. ಒಂದು ಸಣ್ಣ ತಪ್ಪು ಹೆಜ್ಜೆ ಕೂಡ ದೊಡ್ಡ ಪೆಟ್ಟಿಗೆ ಕಾರಣ ಆಗೋ ಎಲ್ಲ ಉದಾಹರಣೆಗಳು ಭಾರತದಲ್ಲಿ ಇದೆ. ಹೀಗಾಗಿ ಭಾರತೀಯರ ನಾಡಿ ಮಿಡಿತ ತಿಳಿಯೋದು, ಈ ಕ್ಷಣಕ್ಕೆ ಹಿಂಗೆ ಅಂತ ಬರೆದು ಬಿಡೋದು ತುಂಬ ತುಂಬ ಕಷ್ಟ. ಈ ಕ್ಷಣದ ಟ್ರೆಂಡನ್ನು ಪಲ್ಸ್ ಮೇಲೆ ಹಿಂಗೆ ನರದ ಮೇಲೆ ಕೈ ಇಟ್ಟು ಹೆಂಗಿದೆ ಪಲ್ಸ್ ಅಂತ ಚೆಕ್ ಮಾಡ್ತಾರಲ್ಲ, ಆ ರೀತಿ ಮಾಧ್ಯಮಗಳು ಆ ಪಲ್ಸ್ ಚೆಕ್ ಮಾಡೋ ಪ್ರಯತ್ನ ಅಷ್ಟೇ ಮಾಡಿವೆ. Detailed blood test lab report ಅಲ್ಲ ಇದು, ಜಸ್ಟ್ ಮೇಲಿಂದ ಮುಟ್ಟಿ ಚೆಕ್ ಮಾಡಿರೋದಷ್ಟೇ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.